ಇದೀಗ ಸರಿಸುಮಾರು 11 ಗಂಟೆಗೆ ಪೂಜೆ ಕಾರ್ಯಕ್ರಮಗಳು ಮುಗಿದಿದ್ದು, ಈಗ ಆಲ್ರೆಡಿ ನಮ್ಮ ಆನೆಗಳಿಗೆ ಪೂಜೆಯನ್ನ ಮುಗಿಸಿದ್ದಾರೆ ನಮ್ಮ ಪ್ರಹ್ಲಾದ್ ಗುರುಗಳು. ಹಾಗೆ ಯಾವ ರೀತಿ ಒಂದು ಒಳ್ಳೆಯ ವಿಶೇಷವಾದಂಥ ಪೂಜೆಯನ್ನ ಮಾಡ್ತಾ ನಮ್ಮ ಆನೆಗಳಿಗೆ ಬೀಳ್ಕೊಡುಗೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂಥದ್ದು. ಹಾಗೆ ಇದರ ಜೊತೆಯಲ್ಲಿ ನಾವು ನೋಡ್ಬೋದು ಏನು ಇವತ್ತು ಜನರಿದ್ದಾರೆ. ನಿಜವಾಗ್ಲೂ ಈ ಜನರ ಮಧ್ಯೆ ಕೂಡ ನಮ್ಮ 14 ಆನೆಗಳು ಅಂದರೆ ನಮ್ಮ ಗಜಪಡೆ ಯಾವುದೇ ಥರದ ಒಂದು ತೊಂದರೆ ಇಲ್ಲದೆ ಜನ ಮಧ್ಯೆಯೂ ಕೂಡ ಆ ಒಂದು ಜನರ ಒಂದು ಹರ್ಷೋದ್ಗಾರ, ಕೂಗಾಟ, ಕಿರ್ಚಾಟ ಇವೆಲ್ಲದರ ಮಧ್ಯೆ ಕೂಡ ನಮ್ಮ ಆನೆಗಳು ಯಾವುದೇ ರೀತಿ ವಿಚಲಿತಗೊಳ್ಳದೆ ಒಂದು ಪೂಜೆಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದನ್ನು ನಾವು ನೋಡಿದ್ದೇವೆ. ಇದರ ಜೊತೆಯಲ್ಲಿ ಪೂಜೆ ಕಾರ್ಯಕ್ರಮ ಈಗ ಭಾಗವಹಿಸಿ ಅದಾದ ನಂತರ ನಮ್ಮ ಆನೆಗಳಿಗೆ ಈ ಒಂದು ಮೈಗಳಿಗೆ ನೀರನ್ನು ಹಾಕುವಂಥದ್ದು. ಸೊ ಆನೆ ಮೈ ಮೇಲೆ ನೀರು ಅಂತಂದರೆ ನಾನೀಗ ಹೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ಸರಿಸುಮಾರು ಮಟ್ಟ ಮಧ್ಯಾಹ್ನ ಅಂತ ನಾವೇನು ಕರಿತೀವಿ, 12 ಗಂಟೆ ಏನು ಸಮಯ ಇದೆ, ಆ ಒಂದು 12 ಗಂಟೆ ಸಮಯಕ್ಕೆ ಪೂಜೆಯ ಕಾರ್ಯಕ್ರಮಗಳು ಮುಗ್ದಿದೆ. ಸೊ ನಿಜವಾಗ್ಲೂ ಈ ಒಂದು ಆನೆಗಳಿಗೆ ಇದು ಬಹಳ ಮುಖ್ಯವಾಗುತ್ತೆ. ಯಾಕೆ ಅಂತಂದರೆ ಇಲ್ಲಿಂದ ಆಚೆಗೆ ಅವೆಲ್ಲ ತಮ್ಮ ತಮ್ಮ ಕ್ಯಾಂಪ್ಗಳಿಗೆ ಹೋಗುವಂಥದ್ದು. ಸೊ ಒಂದೊಂದು ಆನೆಗಳು ಒಂದೊಂದು ವಿಭಿನ್ನವಾದಂಥ ಕ್ಯಾಂಪ್ಗಳಿಂದ ಬಂದಿದ್ದಾವೆ. ಹೇಗೆ ನಮಗೆ ತಿಳಿದಿರೋ ಹಾಗೆ ಮತಿಗೂಡಿನಿಂದ ಒಂದಷ್ಟು ಆನೆಗಳು ಬಂದಿದ್ದಾವೆ, ದುಬಾರೆಯಿಂದ ಒಂದಷ್ಟು ಆನೆಗಳು ಬಂದಿದ್ದಾವೆ, ದೊಡ್ಡರ್ವೆಯಿಂದ ಒಂದಷ್ಟು ಆನೆಗಳು ಬಂದಿದ್ದಾವೆ, ಬಳ್ಳೆಯಿಂದ ಒಂದಷ್ಟು ಆನೆಗಳು ಬಂದಿದ್ದಾವೆ. ಈಗ ಅದರದೇ ಆದಂಥ ರೆಸ್ಪೆಕ್ಟೆಡ್ ಕ್ಯಾಂಪ್ಗಳಿಗೆ ಆನೆಗಳನ್ನು ಕಳಿಸೋದಕ್ಕೆ ಸಕಲ ಸಿದ್ಧತೆಯನ್ನು ಅರಣ್ಯ ಇಲಾಖೆಯಿಂದ ಮಾಡಿದ್ದಾರೆ. ಒಂದು ಕಡೆ ಎಲ್ಲ ಈಗ ಲಾರಿಗಳು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾವೆ ಆನೆಗಳನ್ನು ಕರ್ಕೊಂಡು ಹೋಗೋದಕ್ಕೆ. ಮಾವುತ ಕಾವಡಿಗಳ ಒಂದು ರೆಸ್ಪಾನ್ಸಿಬಿಲಿಟಿ ಏನು ಅಂತಂದರೆ, ಮಾವುತ ಕಾವಡಿಗಳ ರೆಸ್ಪಾನ್ಸಿಬಿಲಿಟಿ ಏನು ಅಂತಂದರೆ ಆನೆಗಳ ಮೈ ಮೇಲೆ ನೀರು ಹಾಕಿ ಅದಕ್ಕೆ ಈಗ ಯಾವುದೇ ಥರದ ಬಿಸಿ ತಾಗದೇ ಇರೋ ಹಾಗೆ ಸ್ವಲ್ಪ ತಣ್ಣಗೆ ಆನೆಗಳು ಇರಲಿ ಅಂತ ಅನ್ನುವಂಥ ನಿಟ್ಟಿನಲ್ಲಿ ಆನೆಗಳಿಗೆ ನೀರನ್ನು ಹಾಕ್ತಾ ಇರುವಂಥದ್ದನ್ನು ನಾವು ನೋಡ್ಬೋದು. ಸೊ ಇನ್ನು ಯಾವ ರೀತಿ ಆನೆಗಳನ್ನು ಬೀಳ್ಕೊಡುಗೆ ಕಾರ್ಯಕ್ರಮ ಮುಂದುವರಿಯುತ್ತೆ ಬನ್ನಿ ನೋಡೋಣ.
ಅಲ್ವಾ, ಜನ ಕ್ರೇಜ್ ಜಾಸ್ತಿ ಹೋಗಿ ಏನು ಮಾಡೋಕ್ಕಾಗಲ್ಲ.
ಕ್ರೇಜ್ ಜಾಸ್ತಿ ಬಿಟ್ಟಿರೋದು ಬಿಟ್ಬಿಟ್ಟು ಪೊಲೀಸ್ನವರು.
ಸೊ ನೋಡ್ತಾ ಇದೀವಿ ಈಗ ನಾವು ಅರಮನೆಯಲ್ಲಿ ಆನೆಗಳಿಗೆ ಬೀಳ್ಕೊಡುಗೆಯನ್ನು ಕೊಡುವಂಥ ಒಂದು ಕಾರ್ಯಕ್ರಮ ಇದ್ದು, ಬಹುಶಃ ಇದು ಆನೆಗಳಿಗೆ ಒಂದು ಕಡೆ ಎಲ್ಲೋ ಒಂದು ಕಡೆ ನಾನು ಅನ್ಕೊಳ್ತೀನಿ ಒಂದು ಬೇಜಾರು, ಅಯ್ಯೋ 2 ತಿಂಗಳಿಂದ ನಾವು ಆರಾಮಾಗಿ ಗೆಸ್ಟಾಗಿ ಬಂದಿದ್ವಿ, ಆರಾಮಾಗಿ ನಾವು ಮೈಸೂರಿನ ಅರಮನೆಯಲ್ಲಿದ್ವಿ, ಈಗ ನಾವು ನೋಡ್ತಾ ಇದ್ದೀವಿ ಒಂದು ಪ್ರಶಾಂತ ಯಾವ ರೀತಿ ಪ್ರಶಾಂತವಾಗಿ ಮೂಕಸ್ತಬ್ಧನಾಗಿ ನಿಂತಿದ್ದಾನೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಸೊ ನಮ್ಮ ಪ್ರಶಾಂತನಿಗೆ ಎಲ್ಲೋ ಒಂದು ಕಡೆ ಅಯ್ಯೋ ಲಾರಿಗೆ ಹತ್ತಿಸ್ತಾ ಇದ್ದಾರಲ್ಲ, ನಾನು ವಾಪಸ್ ಹೋಗಬೇಕಲ್ಲ ಅಂತ ಬೇಜಾರಿರ್ಬೋದು. ಪ್ರಶಾಂತ ಈಗ ಆಲ್ರೆಡಿ ಅವನ ಒಂದು ಅನುಭವವನ್ನು ಪಡ್ಕೊಂಡಿದ್ದು ಈಗ ಲಾರಿಯನ್ನು ಬಿಟ್ಟು ಬಿಡದೆ ಹಾಗೆ ನಿಂತಿದ್ದಾನೆ. ಇದನ್ನು ನಾವು ಯೋಚನೆ ಮಾಡಿದೆ ಒಂದು ಸಲ ನನಗನ್ಸುತ್ತೆ ಎಲ್ಲೋ ಯಾಕೋ ನನಗೆ ಹೋಗೋದಕ್ಕೆ ಮನಸ್ಸಿಲ್ಲ, ಅರಮನೆಯನ್ನ ಬಿಟ್ಟು ಹೋಗೋದಕ್ಕೆ ಇಲ್ಲಿ ಒಳ್ಳೊಳ್ಳೆ ತಿಂಡಿಗಳನ್ನ ಕೊಡ್ತಾ ಇದ್ರು, ತಿನ್ಕೊಂಡಿದ್ವಿ, ಆರಾಮಾಗಿದ್ವಿ ಅನ್ನೋದನ್ನ ಒಂದ್ ಭಾಗದಲ್ಲಿ ಯೋಚನೆ ಮಾಡಿದ್ರೆ, ಮತ್ತೊಂದು ಭಾಗದಲ್ಲಿ ಅಪ್ಪ ಎಷ್ಟು ಬೇಗ ಹತ್ತಿಸ್ತಾರೋ ಮಾರಾಯ ನನ್ನ ಲಾರಿಯಿಂದ, ಏನ್ ಈ ಜನ, ಏನ್ ಈ ಗಲಾಟೆ, ಇದ್ರ ಮಧ್ಯೆ ಯಾವಾಗ ನಾವು ನಮ್ಮ ಕ್ಯಾಂಪ್ಗಳಿಗೆ ಹೋಗಿ ಆರಾಮಾಗಿ ತಲುಪ್ಕೊಳ್ತೀವಿ ಅನ್ನುವಂಥದ್ದು ಬಹುಶಃ ಆ ಕಾತುರುವಿಕೆ ಕೂಡ ಇರ್ಬೋದು. ಇದೇ ನನ್ನ ಲಾರಿನ ಬೇಗ ಹತ್ತಿಸ್ಬಿಡಿ ಮಾರಾಯ, ನಾನು ಹೊರಟ್ಬಿಡ್ತೀನಿ. ಯಾಕೆಂತಂದ್ರೆ ಇಲ್ಲಿ ಏನು ಯಾವ ರೀತಿ ಜನನ ಕಂಟ್ರೋಲ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಬಹುಶಃ ಆನೆಗಳಿಗೂ ಕೂಡ ತುಂಬಾ ಇದು ಕಸಿವಿಸಿ ಆಗ್ತಾ ಇದೆ. ಪೊಲೀಸಿಗೆ ನಿಜವಾಗ್ಲೂ it's have been a big task ಅಂತ ಹೇಳ್ಬೋದು. ಸೊ ಅದನ್ನ ನಾವಿವಾಗ ನೋಡ್ತಾ ಇದ್ದೇವೆ. ಸೊ ಯಾವ ರೀತಿ ಈ ಒಂದು ಕೆಲಸವನ್ನ ಕಾರ್ಯವನ್ನ ಪೊಲೀಸ್ಗಳು ಕೂಡ ಮಾಡ್ತಾ ಇದ್ದಾರೆ ಅನ್ನೋದನ್ನ. ಸೊ ನಮ್ಮ ಆನೆಗಳು ಕೂಡ ಈ ಒಂದು ಹೊರಡುವಂತ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಆದ್ರೆ ಮತ್ತೊಂದು ಕಡೆ ಇದು ಅರಣ್ಯ ಇಲಾಖೆಯಿಂದ ಕೂಡ ಎಲ್ಲ ತರದ ಒಂದು ಸಿದ್ಧತೆ ಆಗ್ತಾ ಇದೆ. ಹಾಗೆ ಅದರ ಜೊತೆಯಲ್ಲಿ ಜನ ಕೂಡ ಬಹುಶಃ ಇದಕ್ಕೆ ಸ್ಪಂದಿಸಬೇಕು ಅಂತ ಅನ್ಕೊಳ್ತೀನಿ. ಶ್ರೀರಂಗಪಟ್ಟಣ ದಸರಾದ ಕಿಂಗ್ ಈಗ ಆಲ್ರೆಡಿ ತನ್ನ ಯಶಸ್ವಿ ದಸರಾವನ್ನು ಮುಗಿಸಿ ತನ್ನ ಕ್ಯಾಂಪಿನ ಹತ್ರ ಅಂದರೆ ಬಳ್ಳೆ ಹತ್ರ ಹೊರಡೋದಕ್ಕೆ ಸಿದ್ಧವಾಗಿದ್ದಾನೆ. ಸೊ ಈಗ ಆರಾಮಾಗಿ ಯಾವುದೇ ಥರ ತೊಂದರೆ ಇಲ್ಲದೆ ಮಾವುತ ಏನು ಇನ್ಸ್ಟ್ರಕ್ಷನನ್ನು ಕೊಡ್ತಾರೆ ಅದನ್ನು ಫಾಲೋ ಮಾಡಿಕೊಂಡು ಅವನು ಅವನ ಲಾರಿಯನ್ನು ಹತ್ತಿ ರೆಡಿ ಆಗಿಬಿಟ್ಟಿದ್ದಾನೆ. ಸೊ ಈಗ ನಾನು ಹೇಳುವಂಥದ್ದು ನಮ್ಮ ಮೈಸೂರಿನ ಜನತೆ, we miss Mahendra. ಏನು 2 ತಿಂಗಳಿಂದ ಮಹೇಂದ್ರ ಇಲ್ಲಿದ್ದ, we are going to really miss him. But still ಅರ್ಜುನನ ಜಾಗವಾದಂಥ ಬಳ್ಳೆಗೆ ಹೋಗಿ ಅವನ ಮುಂದಿನ ದಿನಗಳಲ್ಲಿ ಅವನಿಗೆ ಆಯಸ್ಸು ಆರೋಗ್ಯ ಕೊಡಲಿ ಅಂತ ಹೇಳ್ತಾ, so Mahendra is all set to go to Balle camp.
Sir ಹಿಂದೆ ಹೋಗಿ, ಸರ್ ಹಿಂದೆ ಹೋಗಿ, ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ. ಅರ್ಜುನ
ಸರ್ ಅಲ್ಲಿ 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 ಕಂಟ್ರೋಲ್ ಮಾಡಿ ಸ್ವಲ್ಪ, ಅವ್ರು ಲಾರಿನೇ ಬರಕತ್ತಲ್ಲ ಅಲ್ಲಿ. ಹೇಳಿ.
ಅಣ್ಣ ಅಣ್ಣ ಹಿಂದೆ ಬೇಡ ರೇ ಕ್ಯಾಮ್ರಾಮ್ಯಾನ್ಸ್.
ದಸರಾ ಕಾರಣಕ್ಕಾಗಿ 2 ದಿನಗಳಿಂದ ಮೈಸೂರಿನಲ್ಲಿ ಬೀಡುಬಿಟ್ಟಿದ್ದಂತಹ ಗಜಪಡೆಗಳು ಇವತ್ತು ವಾಪಸ್ಸು ಕಾಡಿಗೆ ಹೋಗ್ತಾ ಇವೆ. ನೀವಿಲ್ಲಿ ಗಮನಿಸಬಹುದು, ಮೈಸೂರು ಅರಮನೆ ಆವರಣದಲ್ಲಿ ಇವತ್ತು ಕೂಡ ಜಂಬೂ ಸವಾರಿಯ ಒಂದು ವಾತಾವರಣ ಇರ್ತಕ್ಕಂಥದ್ದು. ಜನ ಇಲ್ಲಿ ನೆರೆದಿರ್ತಕ್ಕಂಥದ್ದು.
ಎಲ್ಲ ಆ ಮಕ್ಕಳುಗಳು ಸದ್ಯಕ್ಕೆ ಕ್ಯಾಪ್ಟನ್ ಅಭಿಮನ್ಯು ಸಿಂಗ್ರವರ ಭಾವಚಿತ್ರವನ್ನ ಹಿಡ್ಕೊಂಡು ಸಖತ್ತು ಎಂಜಾಯ್ ಮಾಡ್ತಿರುವಂತದ್ದು. ಮೊದಲಿಗೆ ಇಲ್ಲಿ ಸದ್ಯಕ್ಕೆ ಆ ವಸಂತನವನ ಆ ಮಗನಾದಂತ ಆ
ಮೊದಲ ಬಾರಿ ಬಂದಿರುವಂತಹ ದಸರಾದಲ್ಲಿ ಭಾಗವಹಿಸಿದಂಥ ನಮ್ಮ ಶ್ರೀಕಂಠ ಈಗ ಲಾರಿಯನ್ನ ಹತ್ತೋದಕ್ಕೆ ತಯಾರಾಗಿದ್ದಾನೆ. ಎಲ್ಲೋ ಒಂದ್ ಕಡೆ ಈ ಜನರ ಸಂದಣಿಯಲ್ಲಿ ಶ್ರೀಕಂಠ ಯಾವುದೇ ಥರ ತೊಂದರೆ ಇಲ್ಲದೆ ಲಾರಿಯನ್ನ ಹತ್ತಲಿ ಅನ್ನುವಂಥದ್ದು ಅರಣ್ಯ ಇಲಾಖೆಯ ಆಶಯವಾಗಿರುತ್ತೆ. ಹಾಗೆ ಮಾವುತ ಕವಾಡಿಗನಿಗೂ ಅಷ್ಟೇ, ತನ್ನ ಆನೆಗಳು ಯಾವುದೇ ತೊಂದರೆ ಇಲ್ಲದೆ ಲಾರಿಗಳನ್ನ ಹತ್ತಲಿ ಅಂತ. ಈಗ ಆಲ್ರೆಡಿ ನಾವು ನೋಡ್ತಾ ಇದ್ದೀವಿ, ಬಹಳಷ್ಟು ಆನೆಗಳು ಯಾವುದೇ ಒಂದು ತೊಂದರೆ ಇಲ್ಲದೆ, ಏನೇ ಜನರು ಇದ್ರೂ ಗಲಿಬಿಲಿ ಆಗದೆ, ವಿಚಲಿತವಾಗದೆ ಲಾರಿಗಳನ್ನ ಹತ್ತೋದನ್ನ ನೋಡ್ತಾ ಇದ್ದೇವೆ. ಹಾಗೆ ಮತ್ತೊಂದು ಬದಿಯಲ್ಲಿ ಯಾಕೋ ಶ್ರೀಕಂಠನಿಗೆ ಅಯ್ಯೋ ಅರಮನೆಗೂ ಅವನಿಗೂ ಒಂದು ಒಳ್ಳೆ ಒಡನಾಟ ಇದೆಯಲ್ಲ ಆಲ್ರೆಡಿ, ಯಾಕಂದ್ರೆ ನಮ್ಮ ರಾಜರ ಹೆಸರನ್ನ ಹೊತ್ತಿದ್ದಾನೆ, ನಮ್ಮ ಮೈಸೂರಿನ ರಾಜರ ಹೆಸರು ಅವನಲ್ಲಿದೆ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ನೋಡ್ತಾ ಇದ್ರೆ ನಮ್ಮ ಶ್ರೀಕಂಠನಿಗೆ ಮೈಸೂರನ್ನ ಬಿಟ್ಟು ಹೋಗುವಂತ ಮನಸ್ಸಿದೆಯಾ ಇಲ್ವಾ ಅನ್ನೋದನ್ನ ಈಗ ನಾವು ನೋಡ್ಬೇಕಾಗಿದೆ. ಯಾಕಂತಂದ್ರೆ ಶ್ರೀಕಂಠನಿಗೆ ಇಲ್ಲಿ ಎಲ್ಲ ಥರದ ಒಂದು ಸಕಲ ಸವಲತ್ತುಗಳನ್ನ ಕೊಟ್ಟು ಅವನನ್ನ ನೋಡ್ಕೋತಾ ಇದ್ದಿದ್ದು, ಮತ್ತೆ ನನ್ನ ಕ್ಯಾಂಪಿಗೆ ಹೋಗ್ತಾ ಇದ್ದೀನಿ, ಹೋಗೋದಕ್ಕೆ ಯಾವ ರೀತಿ ನಾನು ಸಿದ್ಧತೆಯನ್ನ ಪಡ್ಕೊಳ್ಬೇಕು ಅನ್ನೋದನ್ನ ನಾವು ನೋಡ್ಬೋದು. ಈಗ ಸದ್ಯಕ್ಕೆ ನಮ್ಮ ಶ್ರೀಕಂಠ ಲಾರಿಯನ್ನ ಹತ್ತೋದಕ್ಕೆ ತನ್ನ ಮಾವುತ ಕಾವಡಿ ಅವನಿಗೆ ಮನ ಒಲಿಸ್ತಾ ಇದ್ದಾರೆ. ನಡಿಯಪ್ಪ, ನಮ್ಮದು ಒಂದು ಸಾಕಾಯ್ತು, ಇಲ್ಲಿಯ ಒಂದು ದಸರಾವನ್ನ ನಾವು ಮುಗಿಸಿದ್ದೀವಿ, ಮತ್ತೆ ನಾವು ನಮ್ಮ ನಮ್ಮ ಕಾಡಿಗೆ, ನಮ್ಮ ನಮ್ಮ ಕ್ಯಾಂಪಿಗೆ ತೆರಳುವಂತ ಒಂದು ಸಮಯ ಬಂದಿದೆ ಅಂತ ಹೇಳಿ ಎಲ್ಲ ಮಾವುತ ಕಾವಡಿಗಳು ಅದರ ಮನಸ್ಸನ್ನ, ಅಂದ್ರೆ ಅದಕ್ಕೆ ಮೈಂಡ್ ಸೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ ಶ್ರೀಕಂಠ ಹತ್ತಾನ ಇಲ್ವಾ, ಯಾವ ರೀತಿ ಅವನು ಸ್ಪಂದಿಸ್ತಾನೆ, ಬನ್ನಿ ನೋಡೋಣ. ಕರ್ನಾಟಕ ಕಿಂಗ್ ನಮ್ಮ AK-47 Abhimanyu ತನ್ನ ಯಶಸ್ವಿ ದಸರಾವನ್ನ ಮುಗಿಸಿ ತನ್ನ ಕಾಡಿನತ್ತ, ತನ್ನ ಕ್ಯಾಂಪಿನತ್ತ ಹೊರಡೋದಕ್ಕೆ ಸಿದ್ಧವಾಗಿದ್ದಾನೆ. ಬಹುಶಃ ಅವನಿಗೆ ಯಾವುದೇ ಒಂದು ಕೆಲಸವನ್ನ ಕೊಟ್ಟರು ಅವನು ಅದಕ್ಕೆ ಸ್ಟಿಕ್ ಆನ್ ಆಗಿ ಆ ಕೆಲಸವನ್ನ ಮಾಡೋದ್ರಲ್ಲಿ ನೈಪುಣ್ಯತೆಯನ್ನ ಹೊಂದಿದ್ದಾನೆ ಅಂತ ಹೇಳ್ಬೋದು. ಯಾಕೆಂದ್ರೆ ಅಭಿಮನ್ಯುಗೆ ಅದು ಕಾಡಾನೆಯನ್ನ ಕಾರ್ಯಾಚರಣೆ ಮಾಡೋದಕ್ಕಾಗಿರ್ಬೋದು, ಅಥವಾ ದಸರಾಗೆ ಆಗಿರ್ಬೋದು, ಅಥವಾ ವಾಪಸ್ ತನ್ನ ಕ್ಯಾಂಪಿನತ್ತ ಹೋಗೋದಾಗಿರ್ಬೋದು, ಇದೆಲ್ಲವೂ ಕೂಡ ಅವನಿಗೆ ಸರ್ವೇ ಸಾಮಾನ್ಯವಾದಂತ ಒಂದು ಕೆಲಸ. ಈಗ ಅಭಿಮನ್ಯುವನ್ನ ತುಂಬಾ ಭಾರದ ಮನಸ್ಸಿನಿಂದ ಅವನ ಕಾಡಿನತ್ತ, ಅವನ ಕ್ಯಾಂಪಿನತ್ತ ಕಳಿಸುವಂತ ಒಂದು ಸಮಯ ಬಂದೇ ಬಿಡ್ತು. ಇಡೀ ಮೈಸೂರು, ಇಡೀ ಏನು ಕರ್ನಾಟಕ ಒಂದು ಕಡೆ ಈ ಒಂದು ನೋವು ಏನಂತಂದ್ರೆ ಮತ್ತೆ ಮುಂದಿನ ವರ್ಷ ಬರೋ ತನಕ ಕಾಯ್ಬೇಕಲ್ಲ ಅಂತ ಹೇಳಿ, ಬಟ್ ಎಂದಿನಂತೆ ಅದು ಅದರ ಒಂದು ಕ್ಯಾಂಪಿಗೆ ಹೋಗುವಂತ ಸಮಯ. ಬನ್ನಿ ನೋಡೋಣ.
ಏ ಮೊಬೈಲ್ ಹಿಡ್ದಿರೋ ಹಿಂದೆ ಬರ್ರಪ್ಪ, ಏನ್ ಹೊಂಡೋಗ್ಬಿಡತ್ತೆ ಗಾನೆ ಕಚ್ಕೊಂಡ್ಬಿಟ್ಟೆ.
ಸರ್ವೇ ಸಾಮಾನ್ಯವಾಗಿ ಅರಣ್ಯ ಇಲಾಖೆಗೆ ಇದೊಂದು ಟಾಸ್ಕ್ ಆಗಿರುತ್ತೆ. ಯಾಕೆ ಅಂತಂದ್ರೆ ಮತ್ತೆ ಮತ್ತೆ ಈ ಒಂದು ಲಾರಿಯನ್ನ ಹತ್ತಿಸಿ ಅದರ ಕ್ಯಾಂಪಿಗೆ ಕಳಿಸುವಂಥದ್ದು. ಸೊ ಯಾವಾಗಲೂ ಬ್ಯಾಕಪ್ನಲ್ಲಿ ನಮ್ಮ ಅಭಿಮನ್ಯು ಇರ್ತಿದ್ದ. ಏನಂತಂದ್ರೆ ಎಲ್ಲಾ ಆನೆಗಳು ಲಾರಿಯನ್ನ ಹತ್ತಿದ ಬಳಿಕವೇ ಅಭಿಮನ್ಯುವನ್ನ ಲಾರಿಗೆ ಹತ್ತಿಸುವಂಥದ್ದು. ಯಾಕೆ ಅಂತಂದ್ರೆ ಬೈ ಚಾನ್ಸ್ ಇದ್ರ ಮಧ್ಯೆ ಯಾವುದೋ ಒಂದು ಆನೆ ಉಪಟಳವನ್ನ ಕೊಡ್ತಾ ಇದೆ ಅಥವಾ ಅದು ಏನೋ ಗಲಿಬಿಲಿ ಆಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಅಭಿಮನ್ಯು ಆ ಆನೆಗೆ ಒಡೆದು ಒಳಗಡೆ ಕಳಿಸುವಂಥದ್ದು. ಅಂದ್ರೆ ಏನು ಅವನು ಕಾರ್ಯಾಚರಣೆಯಲ್ಲಿ ಒಂದು ಸ್ಟ್ರಾಂಗ್ ಆಗಿ ಬಿಹೇವ್ ಮಾಡ್ತಾನಲ್ಲ, ಆ ಥರ ಬಿಹೇವ್ ಮಾಡುವಂಥದ್ದು. ಬಟ್ ಈ ಸಲ ನಮ್ಮ ಅರಣ್ಯ ಇಲಾಖೆಗೆ ಒಂದು ಸೂಪರ್ ಕಾನ್ಫಿಡೆಂಟ್ ಏನು ಅಂದ್ರೆ ನಮ್ಮ ಆನೆಗಳೆಲ್ಲ ಮಾವುತ ಕಾವಡಿಗಳು ಹೇಳಿದಂಥ ಮಾತನ್ನ ಕೇಳುವಂಥ ಒಂದು ಒಬಿಡಿಯಂಟ್ ಆನೆಗಳಾಗಿದ್ದಾವೆ. ಹಾಗಾಗಿ ಅಭಿಮನ್ಯುವನ್ನ ಈಗ ಆಲ್ರೆಡಿ ಬೇರೆ ಆನೆಗಳು ಲಾರಿಯನ್ನ ಹತ್ತಿಸುವ ಮುನ್ನವೇ ಕೂಡ ಅಭಿಮನ್ಯುವನ್ನ ಲಾರಿ ಹತ್ತಿಸಿರೋದನ್ನ ನಾವು ನೋಡ್ಬೋದಾಗಿದೆ. ಆ್ಯಂಡ್ ಅಭಿಮನ್ಯುಗೆ ಇದು ಒಂದು ಚಿಟಿಕೆ ಎಣಿಸುವಂಥ ಒಂದು ಕೆಲಸ ಅಂತ ಅನಿಸ್ಬೋದು. ಯಾಕೆ ಅಂತಂದ್ರೆ ಅವನು ಯಾವುದೇ ಥರ ತೊಂದರೆ ಇಲ್ಲದೆ ಆರಾಮಾಗಿ, ಅದು ನೋಡ್ತಾ ಇದ್ದೀರಲ್ಲ, ಅದೇ ಲಾರಿಯಲ್ಲಿ ಎಲ್ಲರೂ ಕೂತಿದ್ದಾರೆ. ಅಂದ್ರೆ ಮಾವುತ ಕಾವಡಿಗಳ ಒಂದು ಮಕ್ಕಳು ಹಾಗೆ ಆ ಒಂದು ಹೆಲ್ಪರ್ಸ್ ಯಾರು ಬಂದಿರ್ತಾರೆ ಅವರು ಕೂಡ ಕೂತಿದ್ದಾರೆ. ಅವ್ರ ಮುಂದೆನೆ ಯಾವುದೇ ಥರ ಅದು ಏನು ಭಯ ಇಲ್ಲ ಅಥವಾ ಅದಕ್ಕೆ ಏನು ಒಂದು ಬೇಸರ ಇಲ್ಲ, ಲೀಲಾಜಾಲವಾಗಿ ಹೋಗಿ ಲಾರಿಯನ್ನು ಹತ್ತಿ ಈಗ ಎಲ್ಲ ಏನು ಬಂದಿರುವಂಥ ಪ್ರೇಕ್ಷಕರಿಗೆ ಸಲ್ಯೂಟನ್ನು ಮಾಡೋದ್ರ ಮೂಲಕ, ನಮಸ್ಕಾರವನ್ನು ಮಾಡೋದ್ರ ಮೂಲಕ ಬಹುಶಃ ಮೈಸೂರಿನ ಜನತೆಗೆ ಅದು ಧನ್ಯವಾದಗಳನ್ನು ಹೇಳ್ತಾ ಇದೆ. ಯಾಕಂದರೆ ತಾಯಿ ಚಾಮುಂಡೇಶ್ವರಿಯನ್ನು ಹೊತ್ತಂಥ ಆನೆ, ನಾನು ಮುಂದಿನ ಬಾರಿ ಬರ್ತೀನಿ, ಮುಂದಿನ ಬಾರಿ ಕೂಡ ನಾನು ತಾಯಿ ಚಾಮುಂಡೇಶ್ವರಿಯನ್ನು ಹೊತ್ತು ತಿರುಗುವಂಥ ಅಂಬಾರಿ ಆನೆ ಆಗ್ತೀನಿ ಅನ್ನುವಂಥ ಒಂದು ಪ್ರಾಮಿಸಿಂಗ್ನ ಕೊಡ್ತಾ ಇದೆ ಅಭಿಮನ್ಯು. ನಮ್ಮ ಸ್ಟ್ರೀಟ್ ಆಫೀಸರ್ ಸುಗ್ರೀವ ಏನಿದ್ದಾನೆ ಇವಾಗ ಅವನು ಕೂಡ ತನ್ನ ಒಂದು ಕ್ಯಾಂಪಿನತ್ತ ಹೊರಡೋದಕ್ಕೆ ಸಿದ್ಧವಾಗ್ತಾ ಇದ್ದಾನೆ. ಎಲ್ಲೋ ಒಂದು ಕಡೆ ಮಾವುತ ಕಾವಾಡಿಗಳು ಅವನ ಮನವನ್ನ ಹೊಲಸಿ, ಇಲ್ಲಪ್ಪ ಮುಗೀತಪ್ಪ, ನಾವು ಬಂದಂಥ ಕೆಲಸವೂ ಆಗಿದೆ, ಏನು ದಸರಾ ಕೂಡ ನಾವು ಯಶಸ್ವಿಯಾಗಿ ಮುಗಿಸಿದ್ದೇವೆ. ಸುಗ್ರೀವ ಕೂಡ ದಸರಾದ ಒಂದು ಸಲಾನೆಯಾಗಿ ಭಾಗವಹಿಸಿದ್ದಂಥದ್ದು. ಹಾಗೆ ಸುಗ್ರೀವನಿಗೆ ಈಗ ಆಲ್ರೆಡಿ ಅನುಭವವನ್ನು ಹೊಂದಿದ್ದಾನೆ, ದಸರಾದಲ್ಲಿ ಭಾಗವಹಿಸಿದಂಥ ಅನುಭವವನ್ನು ಹೊಂದಿದ್ದಾನೆ. ಇನ್ನು ಜನರೊಟ್ಟಿಗೆ ಕೂಡ ಅಷ್ಟೇ ಅವನಿಗೆ ಯಾವುದೇ ಥರ ತೊಂದರೆ ಇಲ್ಲ. ಯಾಕೆಂದರೆ ಈಗ ಆಲ್ರೆಡಿ ಅವನು ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಇರೋದ್ರಿಂದ ಪ್ರತಿನಿತ್ಯವೂ ಜನರನ್ನು ನೋಡ್ತಾ ಇರ್ತಾನೆ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ಅವನಿಗೆ ವಾಪಸ್ ತನ್ನ ಒಂದು ಕಾಡಿಗೆ ಹೋಗಬೇಕಲ್ಲ, ಯಾವ ರೀತಿ ಅಂತ ಒಂದು ಹೇಳಿ ಬಹುಶಃ ಒಂದು ಸ್ವಲ್ಪ ಮುನ್ಸ್ಕೊಂಡು ಸೈಡ್ನಲ್ಲಿ ಬಂದಿದ್ದಾನೆ. ಸೊ ಆ ಮುನಿಸುವನ್ನ ತನ್ನ ಮಾವುತ ಕಬಡ್ಡಿಗಳು ಅರ್ಥ ಮಾಡಿಕೊಂಡು ಅವನ ಮನವನ್ನು ಒಲಿಸ್ತಾ ಇದ್ದಾರೆ. So come let's go to our camp. ನಾವು ನಮ್ಮ ನಮ್ಮ ವಾಪಸ್ ರೆಸ್ಪೆಕ್ಟೆಡ್ ಕ್ಯಾಂಪ್ಗಳಿಗೆ ಹೋಗಬೇಕು. ಈ ಒಂದು ದಸರಾದ ಏನು ಎರಡು ತಿಂಗಳ ಒಂದು ಸಮಯ ಇತ್ತು, ಅದನ್ನು ಕಳೆದಿದ್ದಾಗಿದೆ, ಮುಗ್ದಿದ್ದಾಗಿದೆ ಅನ್ನೋದನ್ನು ಹೇಳಿ ಸುಗ್ರೀವನನ್ನು ಶಾಂತ ಮಾಡ್ತಾ ಇದ್ದಾರೆ. ಯಾಕಂದರೆ ಆಲ್ರೆಡಿ ನಮಗೆ ಗೊತ್ತು, ಸುಗ್ರೀವ ಸ್ವಲ್ಪ ಕೋಪದ ಸ್ವಭಾವದವನು, ಮುಂಗೋಪದ ಸ್ವಭಾವದವನು, ಸ್ವಲ್ಪ ಅವನು ಎಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಾನೆ. ಹಾಗಾಗಿ ಜನರು ಇರುವಂಥ ಜಾಗದಿಂದ ಸ್ವಲ್ಪ ಅವನನ್ನು ದೂರ ಕರ್ಕೊಂಡು ಬಂದಿದ್ದಾರೆ. ಯಾಕೆಂತಂದರೆ ಯಾವ ಟೈಮ್ನಲ್ಲಿ ಅವನು ಯಾವ ಥರ ರಿಯಾಕ್ಟ್ ಮಾಡ್ತಾನೆ, ಮಾವುತ ಕಾವಡಿಗಳು ಕೂಡ ಗೆಸ್ ಮಾಡೋದಕ್ಕೆ ಕಷ್ಟ ಇದೆ. ಹಾಗಾಗಿ ಈಗ ಅವನನ್ನು ಸೈಡಲ್ಲಿ ಕರ್ಕೊಂಡು ಬಂದು ಅವನ ಮನವನ್ನು ಒಲಿಸ್ತಾ ಇರೋದನ್ನು ನಾವು ನೋಡ್ಬೋದು. ನಮ್ಮ ಕಡೆ ಒಂದು ಗಾದೆ ಇದೆ, ಊರ್ನವ್ರಿಗೆಲ್ಲ ಒಂದಾರಿ, ಎಡವಟ್ಟಂಗೆ ಒಂದಾರಿ ಅಂತ. ಆದರೆ ಈ ಗಾದೆ ಕಡಾಖಂಡಿತವಾಗಿ ಇದಕ್ಕೆ ಏನು ಅಪ್ಲಿಕೇಬಲ್ ಆಗಲ್ಲ. ಬಟ್ ಸ್ಟಿಲ್ ನಾನು ಯಾಕೆ ಹೇಳಿದೆ ಅಂದರೆ, ಎಲ್ಲರಿಗೂ ಒಂದಾರಿ ಅಂದರೆ ನಮ್ಮ ಭೀಮನಿಗೆ ಮತ್ತೊಂದು ದಾರಿ. ಯಾಕೆಂದರೆ ಅವನನ್ನು ಈ ಜನರ ಮಧ್ಯೆ ಕಳಿಸೋದಿದೆಯಲ್ಲ, that is exactly a big task. ನಾನು ಹೇಳ್ತಾ ಇದ್ದೀನಿ ಅರಣ್ಯ ಇಲಾಖೆಗೆ ಈ ಸಲ ಭೀಮನ ಒಂದು ಫೇಮಸ್ ಏನಿದೆ, ಇದೊಂಥರ ನುಂಗಲಾರದ ತುತ್ತು. ಒಂದು ಕಡೆ ನಮ್ಮ ಅರಣ್ಯ ಇಲಾಖೆಯಿಂದ ಖುಷಿ ಏನು ಅಂತಂದರೆ ಭೀಮ ಇಷ್ಟು ಫೇಮಸ್ ಆಗ್ತಾ ಇದ್ದಾನೆ, ಮತ್ತೊಂದು ಕಡೆ ಏನು ಅಂತಂದರೆ ಯೋ ಇಷ್ಟೊಂದು ಫೇಮಸ್ ಆಗ್ತಾ ಇದ್ದಾನೆ, ಜನ ಇಷ್ಟೊಂದು ಜನ ಬರ್ತಿದ್ದಾರೆ, ಹೇಗೆ ಕಂಟ್ರೋಲ್ ಮಾಡೋದು? ಸೊ ಈ ಜನರ ಮಧ್ಯೆ ಆ ಕಂಟ್ರೋಲನ್ನು ಮಾಡೋದಕ್ಕೋಸ್ಕರ ಭೀಮನನ್ನು ಅವನು ಇದ್ದಂಥ ಸ್ಥಳದಲ್ಲೇ ಲಾರಿಯನ್ನು ಹತ್ಸಿದ್ದನ್ನು ನಾವು ನೋಡ್ತಾ ಇದ್ದೇವೆ. ಈಗ ಆಲ್ರೆಡಿ ಅವನು ಕೂಡ ಅಷ್ಟೇ, ಅವನಿಗೆ ಇದೆಲ್ಲ ಸುಮ್ಮನೆ ನಾರ್ಮಲಾಗಿ ಆರಾಮಾಗಿ ಹತ್ತಿ ಏನು ತೊಂದರೆ ಇಲ್ಲದೆ ಅವನು ಲಾರಿಯನ್ನು ಹತ್ತಿರೋದನ್ನು ನೋಡ್ತಾ ಇದ್ದೀವಿ. ಹಾಗೆ ಸುತ್ತಲೂ ಕೂಡ ಜನರು ಅದನ್ನು ವೀಕ್ಷಣೆ ಮಾಡ್ತಾ ಇರುವಂಥದ್ದು. ನಿಜವಾಗ್ಲೂ ಜನಸಾಗರದಲ್ಲಿ, ಜನಸಂದಣಿಯಲ್ಲಿ ನಮ್ಮ ಆನೆಗಳು ಯಾವುದೇ ಥರ ತೊಂದರೆ ಮಾಡದೆ, ಎಲ್ಲೋ ಒಂದು ಕಡೆ ನಾವು ನೋಡ್ಬೋದು, ಸ್ವಲ್ಪ ನಮ್ಮ ಹೇಮಾವತಿ ಮೊದಲನೇ ಸಲ ಬಂದಿದ್ಲು, ಸ್ವಲ್ಪ ಗಲಿಬಿಲಿ ಆಗಿದ್ದನ್ನು ನೋಡಿದ್ವಿ. ಹಾಗೆ ಶ್ರೀಕಂಠನಿಗೆ ಆಬ್ವಿಯಸ್ಲಿ ಜನನ ನೋಡಿದಾಗ ಸ್ವಲ್ಪ ಗಲಿಬಿಲಿ ಆಗಿದ್ದು, ಈ ರೀತಿ ಒಂದೆರಡು ಆನೆಗಳು ಮಾತ್ರ ಗಲಿಬಿಲಿ ಆಗಿದ್ದು ಹೊರತಾಗಿ ಮಿಕ್ಕುಳಿದ ಆನೆಗಳು ಅದರ ಒಂದು ರೆಸ್ಪೆಕ್ಟೆಡ್ ಕ್ಯಾಂಪ್ಗೆ ಹೋಗಲಿಕ್ಕೆ ರೆಡಿಯಾಗಿದ್ದಾವೆ. ಸೊ ಇದರೊಟ್ಟಿಗೆ ನಾವು ಹೇಳೋದಿಷ್ಟೇ, ಏನು ಅಂತಂದರೆ ನಾವು ನಮ್ಮ ಮೈಸೂರಿನ ಜನರು, ನಮ್ಮ ಕರ್ನಾಟಕ ದಸರಾ ಏನು 2 ತಿಂಗಳಿಂದ ಪ್ರಾರಂಭ ಆಗಿತ್ತು, ಆ ಒಂದು ದಸರಾ 2025ಕ್ಕೆ ತೆರೆ ಬೀಳುವಂಥ ಸಮಯ, ಈಗ ನಮ್ಮ ಆನೆಗಳಿಗೆ ಬೀಳ್ಕೊಡುಗೆಯನ್ನು ಕೊಡುವಂಥ ಸಮಯ. ಎಲ್ಲರೂ ನಾವು ಒಟ್ಟಿಗೆ ಹೇಳುವಂಥದ್ದು we miss hour Gajapade always ಅಂತ ಹೇಳ್ತಾ ಅರ್ಜುನ ದಸರಾ 2025ರ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆನೆಗಳ ಬೀಳ್ಕೊಡುಗೆಯ ಕಾರ್ಯಕ್ರಮ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.